ಬೆಳ್ತಂಗಡಿ ಬಂಗ್ಲೆ ಭ್ರಷ್ಟಾಚಾರ. ಬಂಗ್ಲೆ ಅಂದ ತಕ್ಷಣ ನಮಗೆ ನೆನಪು ಬರೋದು ಬೆಳ್ತಂಗಡಿಯ ಐಬಿ. ಬೆಳ್ತಂಗಡಿ ತಾಲೂಕಿಗೆ ಸುದೀರ್ಘವಾದ ಒಂದು ಇತಿಹಾಸ ಇದೆ. ಈ ತಾಲೂಕನ್ನ ಪ್ರಪ್ರಥಮವಾಗಿ ಇಲ್ಲಿಯ ಮೂಲ ನಿವಾಸಿಗಳು ಇಲ್ಲಿ ಇಲ್ಲಿ ಆಳ್ವಿಕೆಯನ್ನ ಮಾಡ್ತಿದ್ರು. ತದನಂತರ ಇಲ್ಲಿಯ ಕೆಲವು ರಾಜಮನೆತನಗಳು ಇಲ್ಲಿಯ ಆಳ್ವಿಕೆಯನ್ನ ಮಾಡ್ತಾ ಇತ್ತು. ತದನಂತರ ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷ್ ಸರ್ಕಾರ ಇಲ್ಲಿಯ ಆಳ್ವಿಕೆಯನ್ನ ಮಾಡ್ತಾ ಇದ್ರು. ನಂತರ ಪ್ರಜಾಪ್ರಭುತ್ವ ಬಂದ ನಂತರ ಚುನಾಯಿತ ಪ್ರತಿನಿಧಿಗಳು ಆಳ್ವಿಕೆ ಮಾಡ್ತಾ ಬರ್ತಾ ಇದ್ದಾರೆ. ಆದರೆ ಎಲ್ಲಿಯೂ ಕೂಡ ಬೆಳ್ತಂಗಡಿಗೆ ಹಾನಿ ಮಾಡುವ, ಲೋಪ ಮಾಡುವ, ಬೆಳ್ತಂಗಡಿಗರು ತಲೆ ತಗ್ಗಿಸುವಂಥ ಕೆಲಸವನ್ನ ಯಾರೂ ಕೂಡ ಮಾಡಿರಲಿಲ್ಲ. ಬ್ರಿಟಿಷ್ ಆಳ್ವಿಕೆಯಲ್ಲಿ ಬೆಳ್ತಂಗಡಿ ಇದ್ದಾಗ ಬ್ರಿಟಿಷ್ ಅಧಿಕಾರಿಗಳು ಬಂದು ಇಲ್ಲಿ ತಂಗ್ಲಿಕ್ಕಂತ ಒಂದು ನಿರೀಕ್ಷಣಾ ಮಂದಿರ ಅಥವಾ ಇನ್ಸ್ಪೆಕ್ಷನ್ ಬಂಗ್ಲೋ ಅಂತ ನಾವೇನು ಕರಿತೀವಿ ಅದನ್ನ ಇಲ್ಲಿ ಸ್ಥಾಪನೆ ಮಾಡಿದ್ರು. ಅದರೊಂದಿಗೆ ಒಂದು ಸಬ್ ಜೈಲ್ನ ಕೂಡ ಇಲ್ಲಿ ಸ್ಥಾಪನೆ ಮಾಡಿದ್ರು. ನಂತರ ದಿನಗಳಲ್ಲಿ ಅದು ತಾಲೂಕು ಕಚೇರಿಯಾಗಿ ಮಾರ್ಪಾಡಾಗಿ ಆ ಸಬ್ ಜೈಲ್ ಕೂಡ ಬ್ರಿಟಿಷ್ ಕಾಲದ ಒಂದು ಸಬ್ ಜೈಲ್ ಇತ್ತು. ಹತ್ತೊಂಬತ್ ನೂರ ಹದಿಮೂರರಲ್ಲಿ ಬೆಳ್ತಂಗಡಿಯಲ್ಲಿ ಐ ಬಿಯನ್ನ ಸ್ಥಾಪನೆ ಮಾಡ್ತಾರೆ. ಸುದೀರ್ಘವಾಗಿ ಈ I B ಅದೆಷ್ಟೋ ಸ್ವತಂತ್ರ ಹೋರಾಟಗಾರರನ್ನ, ಅದೆಷ್ಟೋ ಬ್ರಿಟಿಷ್ ಅಧಿಕಾರಿಗಳನ್ನ, ಅದೆಷ್ಟೋ ನಾಯಕರುಗಳನ್ನ, ಅದೆಷ್ಟೋ ಹೋರಾಟಗಳಿಗೆ ಸ್ಫೂರ್ತಿಯನ್ನ, ಚರ್ಚೆಗೆ ಒಂದು ಅವಕಾಶವನ್ನ ಮಾಡಿಕೊಟ್ಟಂತ ತಾಣವಾಗಿತ್ತು. ಎಷ್ಟೋ ಜನ ಪ್ರವಾಸಿಗರು, ಅಧಿಕಾರಿಗಳು ಇಲ್ಲಿಗೆ ಬಂದಾಗ ಅಲ್ಲಿ ತಂಗಿರೋ ಇತಿಹಾಸ ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಈ ಐ ಬಿಗೆ ಎರಡ್ ಸಾವಿರದ ಹದಿಮೂರಕ್ಕೆ ಇದಕ್ಕೆ ನೂರು ವರ್ಷ ತುಂಬುತ್ತೆ. ಅದಾದ ನಂತರ ಈಗ ಒಂದು ನೂರ ಹತ್ತು ವರ್ಷದ ಒಂದು I B ವಿಸ್ತೀರ್ಣದ ಪ್ರದೇಶ ಇದು, ವಿಸ್ತೀರ್ಣದ ಪ್ರದೇಶ ಇದು. ಈ I B ಶಿಥಿಲಗೊಂಡಿತ್ತು. ಸಾಕಷ್ಟು ಬಾರಿ ಇದನ್ನ ದುರಸ್ತಿ ಮಾಡಬೇಕು ಅಂತ ಸನ್ಮಾನ್ಯ ವಸಂತ್ ಬಂಗೇರರವರು ಕೂಡ ಅವರ ಅಧಿಕಾರಾವಧಿಯಲ್ಲಿ ಇದಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ರು. ಸಾಕಷ್ಟು ಪ್ರಯತ್ನವನ್ನು ಅವರು ಮಾಡಿದ್ರು. ಆದರೆ ಎರಡು ಸಾವಿರದ ಹದಿನೆಂಟರ ನಂತರ ಈ ಐ ಬಿಗೆ ಒಂದು ಹೊಸ ಕಾಯಕಲ್ಪವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ, ಅಭಿವೃದ್ಧಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅದಕ್ಕೆ ವ್ಯವಸ್ಥೆಗಳನ್ನು ಮಾಡಲಾಗುತ್ತೆ. ಈ ವ್ಯವಸ್ಥೆಗಳನ್ನು ಮಾಡಿ ಐ ಬಿಗೆ ಒಂದು ಹೊಸ ಟೆಂಡರನ್ನು ಕರೀತಾರೆ. ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತ ಒಂದು ಡೇಟ್ಗಳನ್ನು ಸ್ವಲ್ಪ ಗಮನದಲ್ಲಿಟ್ಕೊಳ್ಳಿ. ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಇದಕ್ಕೆ ಟೆಂಡರನ್ನು ಕರೀತಾರೆ. ನಾಲ್ಕು ಕೋಟಿ ಎಪ್ಪತ್ತಾರು ಲಕ್ಷ ಪ್ಲಸ್ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿಗೆ ಈ ಟೆಂಡರನ್ನು ಕರೀತಾರೆ. Bimal infra construction private limited ನಮ್ಮ ಮುಖ್ಯ ಪಾತ್ರಧಾರಿ. Bimal infra construction private limited ಇವರಿಗೆ ಈ ಟೆಂಡ್ರು ಅಲಾಟ್ ಆಗುತ್ತೆ. ನಾಲ್ಕು ಕೋಟಿ ಎಪ್ಪತ್ತಾರು ಲಕ್ಷ ಪ್ಲಸ್ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ ಹದಿನೆಂಟು ತಿಂಗಳಲ್ಲಿ ಈ ಕಾಮಗಾರಿಯನ್ನು ಮುಗಿಸ್ಬೇಕು ಅನ್ನುವ ಕೆಲಸ ಇವರಿಗೆ ಬೀಳುತ್ತೆ. ಈ ಕಾಮಗಾರಿಯಲ್ಲಿ ಇರುವ ಕಟ್ಟಡವನ್ನು ನೆಲಸಮಗೊಳಿಸಿ ಅಲ್ಲಿಯ ಎಲ್ಲ ವಸ್ತುಗಳನ್ನು ಹೊರಕಳಿಸುವಂಥ ಕೆಲಸ. ಹೊಸ I ಬಿಯಲ್ಲಿ ಬೇಸ್ಮೆಂಟ್ ಫ್ಲೋರು, ಅದ್ರ ಮೇಲೆ ಫಸ್ಟ್ ಫ್ಲೋರು, ಅದ್ರ ಮೇಲೆ ಗ್ರೌಂಡ್ ಫ್ಲೋರು, ಸಂಪು ಮತ್ತು ನೀರಿನ ವ್ಯವಸ್ಥೆ, ಬೋರ್ವೆಲ್ ವ್ಯವಸ್ಥೆ ಮತ್ತು ಎಲೆಕ್ಟ್ರಿಕಲ್ ವ್ಯವಸ್ಥೆ ಎಲ್ಲ ಕೂಡ ಈ ಮೊದಲನೇ ಅಗ್ರಿಮೆಂಟ್ನಲ್ಲಿ ಇರುತ್ತೆ. ಅದರ ಪ್ರಕಾರ ಈ I ಬಿಯನ್ನು ಕೆಡುವ ಕೆಲ್ ಕೆಡುವ ಕೆಲಸ ಹದಿಮೂ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನಡೆಯುತ್ತೆ. ಯಾವುದೇ ವಿಚಾರವನ್ನು ನಾನು ಹಾಗೇ ಮಾತಾಡ್ತಿಲ್ಲ, ಎಲ್ಲ ಆರ್ ಟಿ ಐನ ತೆಗೆದು ಎಲ್ಲ ದಾಖಲಾತಿಗಳೊಂದಿಗೆ ಈ ವಿಚಾರಗಳನ್ನು ಹೇಳ್ತಾ ಇದ್ದೇನೆ. ತಮಗೂ ಕೂಡ ಈ ದಾಖಲಾತಿಯನ್ನು ನಾನು ಕೊಡ್ತೇನೆ ಅನ್ನೋ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ I B ಕಟ್ಟಡ ಮೂಲ ಬೆಲೆ, ಆ ಕಟ್ಟಡದ ಮೂಲ ಬೆಲೆಯನ್ನ ತೊಂಬತ್ತೆರಡು ಸಾವಿರ ರೂಪಾಯಿಗೆ ನಿಗದಿಪಡಿಸ್ತಾರೆ. ಕಟ್ಟಡವನ್ನ ಕೆಡವಿದ ನಂತರ ದೊರಕುವ ಸಾಮಗ್ರಿಗಳ ಮೌಲ್ಯ ಅಂತ ಹೇಳಿದ್ರೆ ಬ್ರಿಟಿಷ್ ಕಾಲದ ಮರಗಳು, ಬಾಗಿಲು, ದಾರಂದ, ಕಬ್ಬಿಣ, ಅಲ್ಲಿದ್ದ ಪೀಠೋಪಕರಣ, ಅಲ್ಲಿದ್ದ ಹಾಸಿಗೆ, ಸೋಫಾ, ಅಲ್ಲಿದ್ದ ಎಲ್ಲ ವಸ್ತುಗಳು, ಇದನ್ನೆಲ್ಲ ಸೇರಿ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ ಮೌಲ್ಯವನ್ನ ಮಾಡ್ತಾರೆ. ಮತ್ತೆ ಇದನ್ನೆಲ್ಲ ಕೆಡವಬೇಕು, ಟ್ರಾನ್ಸ್ಪೋರ್ಟ್ ಮಾಡಬೇಕು, ಇದಕ್ಕೆಲ್ಲ ಸೇರಿ ತೊಂಬತ್ತು ಸಾವಿರ ರೂಪಾಯಿಯನ್ನ ಮಾಡ್ತಾರೆ. ಒಟ್ಟಾರೆ ಒಟ್ಟಾರೆಯಾಗಿ ರಿಲ ರಿಯಲೈಸೇಷನ್ ಮೊತ್ತ ಎಪ್ಪತ್ತು ಸಾವಿರ. ಇಷ್ಟು ಹಳೆಯದಾದ I B, ಇಷ್ಟೆಲ್ಲ ವಸ್ತುಗಳು, ಇಷ್ಟೆಲ್ಲ ಸಾಮಗ್ರಿಗಳು, ಮರ, ಕಬ್ಬಿಣ, ಹೆಂಚು ಎಲ್ಲ ಇದ್ದಂಥ ವಸ್ತು ಕೇವಲ ಎಪ್ಪತ್ತು ಸಾವಿರ ರೂಪಾಯಿಗೆ ಇದರ ಮೌಲ್ಯವನ್ನು ಮಾಡಿ ಎಪ್ಪತ್ತು ಸಾವಿರ ಪ್ಲಸ್ ಜಿ ಎಸ್ ಟಿ ಮಾಡಿ ಇದನ್ನ ಎಲ್ಲವನ್ನ ಸಾಗಿಸುವಂಥ ಕೆಲಸ ಮಾಡ್ತಾರೆ. ಪ್ರಪ್ರಥಮವಾಗಿ ಲೋಪ ಇಲ್ಲಿಂದಲೇ ಪ್ರಾರಂಭ ಆಗುತ್ತೆ. ಇದೊಂದು ನೂರು ವರ್ಷ ಇತಿಹಾಸ ಇರುವಂಥ ಕಟ್ಟಡ, ಪುರಾತತ್ವ ಇಲಾಖೆಗೆ ಬರುವಂಥ ಕಟ್ಟಡ. ಇದ್ರ ಜೊತೆ ತಾಲೂಕು ಕಚೇರಿ, ಹಳೆಯ ಸಬ್ ಜೈಲ್, ಇದು ಕೂಡ ಪುರಾತತ್ವ ಇಲಾಖೆಗೆ ಬರುವಂಥ ಕಟ್ಟಡ. ಯಾವುದೇ ಪುರಾತತ್ವ ಇಲಾಖೆಯ ಪರವಾನಗಿ ಇಲ್ಲದೆ ಈ ಎರಡೂ ಕಟ್ಟಡನ್ನ ಕೆಡುವ ಕೆಲಸವನ್ನ ಮಾಡ್ತಾರೆ. ಇವತ್ತಿಗೂ ಮೂಡುಬಿದ್ರೆಯಲ್ಲಿ ಇಷ್ಟೇ ಹಳೆಯದಾದ ಒಂದು I B ಇದೆ, ಇವತ್ತಿಗೂ ಕೂಡ ಅದನ್ನ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಇದಕ್ಕೆ ಆಕ್ಟ್ ಇದೆ, ಓಲ್ಡ್ ಮಾನ್ಯುಮೆಂಟ್ಸ್ ಆಕ್ಟ್ ಅಂತ ಇದೆ. ಆ ಆಕ್ಟ್ ಅನ್ನು ಕೂಡ ನಾನು ಓದಬಲ್ಲೆ. ಆ ಆಕ್ಟ್ ಪ್ರಕಾರ ಯಾವ ಈ ತರ ಕಟ್ಟಡವನ್ನ ಕೆಡವಬೇಕಾದ್ರೂ ಕ್ಯಾಬಿನೆಟ್ನ ಅನುಮೋದನೆ ಬರಬೇಕು. ಯಾವುದೇ ಕ್ಯಾಬಿನೆಟ್ನ ಅನುಮೋದನೆ ಇಲ್ಲದೆ ಈ ಕಟ್ಟಡವನ್ನ ಕೆಡುವಂತ ಕೆಲಸವನ್ನ ಮಾಡ್ತಾರೆ. ಇದಾದ ನಂತರ ಕೆಲಸ ಪ್ರಾರಂಭ ಆಗುತ್ತೆ. ಅಗ್ರಿಮೆಂಟ್ನವರು ಬಂದು ಕೆಲಸವನ್ನ ಪ್ರಾರಂಭ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತ ಮೂರು ಪ್ರಾರಂಭ ಆಗುತ್ತೆ. ಈ ವರ್ಷ ಚುನಾವಣೆಯ ವರ್ಷ ಕೂಡ ಆಗಿರುತ್ತೆ. ಈ ಚುನಾವಣೆಯ ವರ್ಷದಲ್ಲಿ ಒಂದು ರೀತಿಯ ತರಾತುರಿ, ಯಾಕಂತ ಹೇಳಿದ್ರೆ ವರ್ಷದ ಮೊದಲನೇ ಭಾಗದಲ್ಲಿ ಚುನಾವಣೆ ಬರೋದ್ರಿಂದ ಒಂದು ರೀತಿಯ ತರಾತುರಿ ಪ್ರಾರಂಭ ಆಗುತ್ತೆ. ಯಾಕಂತ ಹೇಳಿದ್ರೆ ಜನರಿಗೆ ಈಗಾಗಲೇ ಇಲ್ಲಿಯ ಮಾನ್ಯ ಶಾಸಕರು ಹೇಳ್ಬಿಟ್ಟಿದ್ದಾರೆ, ಬೆಳ್ತಂಗಡಿಯಲ್ಲಿ ನಾವು ನಾವು ನವನಿರ್ಮಾಣ ಮಾಡಿದ್ದೇನೆ, I B ಕಟ್ಟಿದ್ದೇನೆ, ಬಸ್ ಸ್ಟ್ಯಾಂಡ್ ಕಟ್ಟಿದ್ದೇನೆ, ಲೈಬ್ರರಿ ಕಟ್ಟಿದ್ದೇನೆ, ಮೌಲಾನಾ ಆಜಾದ್ ಸ್ಕೂಲ್ ಕಟ್ಟಿದ್ದೇನೆ, ಇನ್ನೊಂದು ಮತ್ತೊಂದು ಎಲ್ಲ ಬೊಗಳೆಗಳನ್ನು ಬಿಟ್ಟು ಆಗಿದೆ.
ಇನ್ನು I B U ಒಂದು ಮಾಡಲಿಲ್ಲ ಅಂದ್ರೆ ಸಮಸ್ಯೆ ಆಗ್ಬೋದು, ಜನ ನನ್ನನ್ನು ಟೀಕಿಸ್ಬೋದು ಅಂತ ಹೇಳಿ ಒತ್ತಡ ಏರ್ಲಿಕ್ಕೆ ಒತ್ತಡ ಏರ್ಲಿಕ್ಕೆ ಶಾಸಕರು ಪ್ರಾರಂಭ ಮಾಡ್ತಾರೆ. ಪ್ರಪ್ರಥಮವಾಗಿ ಒತ್ತಡ ಏರಿದಾಗ ಆ ಕಂಪನಿಗೆ ನೋಟಿಸ್ ನಂಬರ್ ಒನ್ ಅನ್ನ ಕೊಡ್ತಾರೆ. ಇಪ್ಪತ್ತೇಳು ಒಂದು ಎರಡ್ ಸಾವಿರದ ಇಪ್ಪತ್ತ್ಮೂರು ಜನವರಿ ತಿಂಗಳಲ್ಲಿ ನೋಟಿಸ್ ಕೊಡ್ತಾರೆ. Bimal infra construction private limited, Belthangady ನಗರ ಪ್ರವಾಸಿ ಮಂದಿರ ನಿರ್ಮಾಣ ಕಾಮಗಾರಿ ಕುಂಠಿತ ಪ್ರಗತಿ ಕುರಿತು. ಅದರಂತೆ ಕಾಮಗಾರಿಯನ್ನು ಹನ್ನೆರಡು ಒಂದು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಪೂರ್ಣಗೊಳಿಸಬೇಕಾಗಿರುತ್ತದೆ. ನೀವು ಈವರೆಗೂ ಕಾಮಗಾರಿಯನ್ನು ನಿರೀಕ್ಷಿತ ಪ್ರಗತಿಯನ್ನು ಸಾಧಿಸದೆ ಕೆಲಸದ ಬಗ್ಗೆ ನಿರ್ಲಕ್ಷ್ಯ ತೋರಿ ತೋರಿರುವುದು ವಿಷಾದನೀಯ ಹಾಗೂ ಮಾನ್ಯ ಶಾಸಕರು ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಪ್ರವಾಸಿ ಮಂದಿರ ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸುವುದಾಗಿ ಮೌಖಿಕವಾಗಿ ಸೂಚಿಸಿರುತ್ತಾರೆ. ಆದುದರಿಂದ ಬಾಕಿ ಉಳಿದಿರುವ ಎಲ್ಲ ಕಾಮಗಾರಿಗಳನ್ನು ಯಾವುದೇ ಕಾರಣ ನೀಡದೆ ಕೂಡ್ ಕೂಡಲೇ ಪೂರ್ಣಗೊಳಿಸಿ ಲಿಖಿತ ರೂಪದಲ್ಲಿ ಈ ಕಚೇರಿಗೆ ಹಸ್ತಾಂತರಿಸಬೇಕಾಗಿ, ತಪ್ಪಿದ್ದಲ್ಲಿ ಕರಾರಿನಂತೆ ಸೂಕ್ತ ಕ್ರಮ ಕೈಗೊಳ್ಳಲು ಮೇಲಾಧಿಕಾರಿಗಳು ಶಿಫಾರಸು ಮಾಡಲಾಗುವುದು ಅಂತ ಒಂದನೇ ನೋಟಿಸ್ ಕಳಿಸ್ತಾರೆ. ಅಲ್ಲಿಂದ ಇನ್ನೊಂದು ಸ್ವಲ್ಪ ಸಮಯ ಆದ್ಮೇಲೆ ಎರಡನೇ ನೋಟಿಸ್ ಕಳಿಸ್ತಾರೆ. ಅಲ್ಲಿಂದ ಇನ್ನೊಂದಷ್ಟು ಸಮಯ ಆದ್ಮೇಲೆ ಮೂರನೇ ನೋಟಿಸ್ ಕೂಡ ಅವರಿಗೆ ಕಳಿಸ್ತಾರೆ. ಆದರೆ ಅವರು ಯಾವ ಕಾಮಗಾರಿಯನ್ನು ಪೂರ್ಣಗೊಳಿಸಿರಲ್ಲ. ಕಾಮಗಾರಿಗೆ ಅನುಮೋದನೆ ಸಿಕ್ಕಿರೋದು ಗ್ರೌಂಡು, ಬೇಸ್ಮೆಂಟ್, ಫಸ್ಟ್ ಫ್ಲೋರ್ ಮಾತ್ರ. ತರಾತುರಿಯಲ್ಲಿ ಪ್ರಾರಂಭವಾದ ಈ ಕೆಲಸ ಹತ್ತತ್ರ ಇಪ್ಪತ್ತ ಎಂಟನೇ ತಾರೀಕು ಇದಕ್ಕೆ ಉದ್ಘಾಟನೆ ಭಾಗ್ಯ ಬರುತ್ತೆ. ಇಪ್ಪತ್ತೊಂಬತ್ತನೇ ತಾರೀಕು ನೀತಿ ಸಂಹಿತೆ ಜಾರಿಯಾಗುತ್ತೆ. ಇಪ್ಪತ್ತೆಂಟನೇ ತಾರೀಕು ತರಾತುರಿಯ ಉದ್ಘಾಟನೆ ಭಾಗ್ಯ ಇದಕ್ಕೆ ಬರುತ್ತೆ. ನಮ್ಮ ಎಲ್ಲ ಇಲ್ಲಿಯ ಮಾಧ್ಯಮಗಳಲ್ಲಿ ಕೂಡ ಪ್ರಕಟ ಆಗುತ್ತೆ. ತಾವು ಕೂಡ ಎಲ್ಲರೂ ಅದಕ್ಕೆ ಸಾಕ್ಷೀಭೂತರಾಗಿರ್ತೀರಿ. ತಾವು ಕೂಡ ಆ ಆ ಉದ್ಘಾಟನೆಯಲ್ಲಿ ಭಾಗವಹಿಸಿ ಒಳ್ಳೆಯ ವಿಚಾರಗಳನ್ನು ಬರೆದಿರ್ತೀರಿ. ಏಳು ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಂಥ ಕಟ್ಟಡ ಅಂತ ನೀವು ಕೂಡ ಒಂದು ಅದರ ಬಗ್ಗೆ ವರದಿಯನ್ನು ಮಾಡಿರ್ತೀರಿ. ಆಗ ಇದು ಆಗುವ ಕೆಲವೇ ದಿನಗಳ ಮುಂಚೆ ಅಂತ ಹೇಳಿದ್ರೆ, ಯಾವ ದಿನ ಇದನ್ನ ಉದ್ಘಾಟನೆ ಮಾಡಿದ್ರು ಆ ದಿನ ಕಳೆದ ನಂತರ ಇದಕ್ಕೆ ವರ್ಕ್ ಆರ್ಡರ್ ಸಿಗುತ್ತೆ. ಕಾಮಗಾರಿ ಮೊದಲೇ ಟೆಂಡರ್ ಯಾವತ್ತೋ ಕರೆದಿರ್ತಾರೆ, ವರ್ಕ್ ಆರ್ಡರ್ ಕೊಟ್ಟಿರೋ ಡೇಟು ಕಾಮಗಾರಿ ಮುಗಿದ ನಂತರ ವರ್ಕ್ ಆರ್ಡರ್ ಕೊಡುತ್ತೆ. ಇದು ಒಂದು ವಿಸ್ಮಯದ ಸಂಗತಿ, ಬೇರೆ ಎಲ್ಲೂ ಇದು ಸಾಧ್ಯ ಇಲ್ಲ. ಇಷ್ಟು ತರಾತುರಿಯಲ್ಲಿ ಮಾಡುವ ಕೆಲಸ ಏನಿತ್ತು? ಇದೇನು ಫೋರ್ ಜಿ ಎಕ್ಸಾಮ್ಷನ್ ಇರುವ ಕೆಲಸನೇ, ಅಥವಾ ಬರಪೀಡಿತ ಅಥವಾ ನೆರೆ ಬಂದಿರುವಂಥ ಕೆಲಸನ, ಅಥವಾ ಜನ ಸಂಕಷ್ಟದಲ್ಲಿ ಸಿಗುವಾಕೊಳ್ಳುವ ಕೆಲಸನ? ಯಾವುದೂ ಇಲ್ಲ. ಫೋರ್ ಜಿ ಎಕ್ಸಾಮ್ಷನ್ ಇಲ್ಲ, ಯಾವುದೂ ಇಲ್ಲ. ಇಂಥ ಒಂದು ತರಾತುರಿಯಲ್ಲಿ ಇಂಥ ಒಂದು ಕೆಲಸ ಆಗುತ್ತೆ. Work done before work order, ಕಾಮಗಾರಿ ಮುಗಿದ ನಂತರ ಕಾಮಗಾರಿಗೆ ಅನುದಾನ ಬಿಡುಗಡೆ ಮಾಡುವ ಕೆಲಸ. ಎರಡು ಒಂದು ತಿಂಗಳಲ್ಲಿ ಇನ್ನೊಂದು ಟೆಂಡರನ್ನು ಕರೆದಿರ್ತಾರೆ.
ಎಷ್ಟು ರೂಪಾಯಿಯ ಟೆಂಡರ್ ಅಂತ ಹೇಳಿದ್ರೆ ಎರಡು ಕೋಟಿ ರೂಪಾಯಿಯ ಟೆಂಡರ್. ಎಲ್ಲ ಕೆಲಸ ಮುಗ್ದಿದೆ, ಇನ್ನೇನು ಕೆಲಸ ಬಾಕಿ ಇಲ್ಲ. ಆದ್ರೆ ಟೆಂಡರ್ ಕೊಡ್ ಕೊಡುವಾಗ ನಮ್ಮ ಇಂಜಿನಿಯರ್ಗಳು ಮಹಾಶಯರು ಹೇಳ್ತಾರೆ, ಇದರಲ್ಲಿ ಲಿಫ್ಟ್ಗೆ ನಾವು ಹಳೆ ಟೆಂಡರಲ್ಲಿ ಮರ್ತೋಯ್ತು ನಮಗೆ, ಲಿಫ್ಟ್ಗೆ ನಾವು ಪ್ರಾವಿಷನ್ ಕೊಡಲಿಲ್ಲ, ಒಂದಷ್ಟು ಗ್ಲಾಸು ಕಿಟಕಿ ಫರ್ನಿಚರ್ ಬೇಕು, ಅದಕ್ಕೂ ಕೊಡಲಿಲ್ಲ. ಐದು ಕೋಟಿ ರೂಪಾಯಿಯಲ್ಲಿ ಒಂದು ಲಿಫ್ಟ್ಗೆ ಪ್ರಾವಿಷನ್ ಕೊಟ್ಟಿರಲಿಲ್ಲ, ಐದು ಕೋಟಿ ರೂಪಾಯಿಯಲ್ಲಿ ಪೀಠೋಪಕರಣಕ್ಕೆ ಪ್ರಾವಿಷನ್ ಕೊಟ್ಟಿಲ್ಲ, ಸೋಫಾ ಬೆಡ್ಡು ಯಾವುದಕ್ಕೂ ಪ್ರಾವಿಷನ್ ಕೊಡದೆ I B R ಅಗ್ರಿಮೆಂಟ್ನ ಮಾಡಿರ್ತಾರೆ. ಮತ್ತೆ ಎರಡು ಕೋಟಿ ರೂಪಾಯಿಯ ಬೇಡಿಕೆಯನ್ನು ಇಡ್ತಾರೆ. ಯಾಕೆ ಈ ಬೇಡಿಕೆ ಅಂತ ಹೇಳಿದ್ರೆ, ಚುನಾವಣೆಗೆ ದುಡ್ಡು ಬೇಕಾಗಿರುತ್ತೆ, ಚುನಾವಣೆ ನೀತಿ ಸಂಹಿತೆ ಜಾರಿಯಾಗುವ ಪ್ರಸಂಗದಲ್ಲಿರ್ತಾರೆ, ಆ ದುಡ್ಡಿಗೋಸ್ಕರ ಮತ್ತೆ ಟೆಂಡರನ್ನ ಕರೀತಾರೆ. ಮತ್ತೆ ಟೆಂಡರನ್ನ ಕರೆದಾಗ ಯಾವುದೇ ನಿಯಮಗಳನ್ನ ಜ ಅವರು ಗಮನಕ್ಕೆ ತೆಗೆದುಕೊಂಡಿಲ್ಲ. ಕ್ವಾಲಿಟಿ ಕಂಟ್ರೋಲ್ ಸರ್ಟಿಫಿಕೇಟ್ ಇಲ್ಲ, ಕಟ್ಟಡ ನಕ್ಷೆ ಇಲ್ಲ, ಸ್ಟ್ರಕ್ಚರಲ್ ಡಿಸೈನ್ ಇಲ್ಲ, ಕಡತಗಳ ಪ್ರಕಾರ ಯಾವ ಡಾಕ್ಯುಮೆಂಟ್ ಎಲ್ಲ ಬೇಕು, ಯಾವ ಅಧಿಕಾರಿಗಳ ಒಂದು ರಿಪೋರ್ಟ್ ಬೇಕು, ಯಾವ ರಿಪೋರ್ಟ್ ತೆಗೆದೇ ತರಾತುರಿಯಲ್ಲಿ ಟೆಂಡರನ್ನು ಕರೆದಿರ್ತಾರೆ. ಅದಾದ ನಂತರ ಇಂಜಿನಿಯರ್ಗಳು ಒಂದು ಸಾಲು ಸಾಲಾಗಿ ಪತ್ರಗಳ ಒಂದು ಪಟ್ಟಿನ ಹತ್ರ ಇದೆ, ತೇಪೆ ಹಚ್ಚೋ ಕೆಲಸ. ನಂದಲ್ಲ ಜವಾಬ್ದಾರಿ, ಇದು ಅವಂದು ಜವಾಬ್ದಾರಿ, ಅವಂದಲ್ಲ ಜವಾಬ್ದಾರಿ, ಇನ್ನೊಬ್ಬಂದು ಜವಾಬ್ದಾರಿ. ನಾಯಿ ಬಾಲ ಬಾಲದ ಮೇಲೆ ಹೇಳಿದ್ರೆ ಬಾಲ ಇನ್ನೊಂದ್ರ ಮೇಲೆ ಹೇಳುವಂಥ ಪ್ರಸಂಗ ಇಲ್ಲಿ ಪ್ರಾರಂಭ ಆಗುತ್ತೆ. ಒಬ್ಬ ಇಂಜಿನಿಯರ್ ಬೆಳ್ತಂಗಡಿಗೆ ಬರ್ತಾನೆ, ಅವನು ತರಾತುರಿಯಲ್ಲಿಂದ ಓಡುವ ಕೆಲಸ. ಈಗ ನೀವೇ ನೋಡಿರ್ಬೇಕು, ಸರ್ಕಾರ ಬಂದ ನಂತರ ಈ ವಿಚಾರ ಹೇಳಿದ ತಕ್ಷಣ ಇಂಜಿನಿಯರ್ಗಳು ಇಲ್ಲಿಂದ ಪರಾರಿ ಆಗುವಂಥ ಕೆಲಸವನ್ನ ನೀವು ನೋಡ್ತಾ ಇದ್ದೀರಿ. ಯಾರು ಕೂಡ ಇದ್ರ ಬಗ್ಗೆ ಒಂದು ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳೋಕ್ಕಾಗ್ತಿಲ್ಲ. ಯಾಕಂತ ಹೇಳಿದ್ರೆ ಹಿಂದಿನವರು ಏನೋ ಒಂದು ಅನಾಚಾರ ಮಾಡಿ ಹೋಗಿದ್ದಾರೆ, ನಮಗೆ ಯಾಕೆ ಬೇಕು ಅಂತೇಳಿ ಎಲ್ಲರೂ ದೂರ ಸರಿಯುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆದಾಗ ಇದರಲ್ಲಿದ್ದ ಮಹಾಶಯ ಯಾರು, ಯಾರ ಪರವಾಗಿ ಇಷ್ಟು ದೊಡ್ಡ ಹೋರಾಟ ಅಂತ ಹೇಳಿದಾಗ ಇದರ ಹಿಂದೆ ಇರುವಂಥದ್ದು ಬಿಮಲ್ ಇನ್ಫ್ರಾ ಪ್ರೈವೇಟ್ ಲಿಮಿಟೆಡ್ ಅನ್ನುವ ಒಬ್ಬ ಕಂಪನಿ. ಯಾರು ಈ ಬಿಮಲ್? ಯಾಕೆ ಅವನ ಮೇಲೆ ಇಷ್ಟು ಪ್ರೀತಿ, ಯಾಕೆ ಅವನ ಮೇಲೆ ಇಷ್ಟೊಂದು ಪ್ರೀತಿ ನಮ್ಮ ಜನಪ್ರತಿನಿಧಿಗಳಿಗೆ ಹೇಳಿದ್ರೆ ಅದು ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಈ ಬಿಮಲ್ನ ಬಗ್ಗೆ ನಮಗೆ ಒಂದಷ್ಟು ಮಾಹಿತಿಗಳನ್ನು ಕಲೆ ಕಲೆ ಹಾಕ್ಲಿಕ್ಕೆ ಬಹಳ ಸಮಯ ತೆಗೆದುಕೊಳ್ತು. ಅದಕ್ಕೆ ಒಂದು ಸ್ವಲ್ಪ ತಡವಾಗಿ ಈ ಪತ್ರ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇನೆ. ಈ ಬಿಮಲ್ನ ಹಿಂದೆ ನಾವು ಒಂದು ಇನ್ವೆಸ್ಟಿಗೇಷನ್ ಮಾಡಿದಾಗ ಈ ಬಿಮಲ್ ಏನು ಈ ಕ್ಷೇತ್ರದಲ್ಲಿ, ಕಾಂಟ್ರಾಕ್ಟ್ ಕ್ಷೇತ್ರದಲ್ಲಿ ಬಹಳ ವರ್ಷಗಳಿಂದ ಕೆಲಸ ಮಾಡ್ತಿದ್ದಂಥ ವ್ಯಕ್ತಿಯನ್ನಲ್ಲ. ಆತನ ವರ್ಕ್ ಡನ್ ಸರ್ಟಿಫಿಕೇಟ್ನ ನಾವು ಕೇಳಿದಾಗ ಮಂಗಳೂರು ಮೆಸ್ಕಾಂನಲ್ಲಿ ಆತನ ವರ್ಕ್ ಡನ್ ಸರ್ಟಿಫಿಕೇಟ್ ಇದೆ. ವರ್ಕ್ ಡನ್ ಸರ್ಟಿಫಿಕೇಟ್ನ ರೇಟ್ಗಳನ್ನು ನೋಡಿದ್ರೆ ಈ ಕಾಮಗಾರಿಗೆ ಅವನಿಗೆ ಯಾವ ಕ್ವಾಲಿಫಿಕೇಶನು ಇಲ್ಲದೆ ಇರುವಂಥ ಒಬ್ಬ ವ್ಯಕ್ತಿ, ಯಾವ ಕ್ವಾಲಿಫಿಕೇಶನು ಇಲ್ಲ. ಯಾರಪ್ಪ ಈ ಮಹಾಶಯ ಇಂಜಿನಿಯರ್ ಅಂತ ಹುಡುಕಿ ಹೋದ್ರೆ ಈ ಸಿಗ್ನೇಚರ್ ಹಾಕುವಂತ ಇಂಜಿನಿಯರ್ ಮೆಸ್ಕಾಮಲ್ಲಿ ಯಾರೂ ಕೂಡ ಇಲ್ಲ ಅಂತ ಒಂದು ಬೋಗಸ್ ವರ್ಕ್ ಡನ್ ಸರ್ಟಿಫಿಕೇಟ್ ಅನ್ನ ತಂದಿದ್ದಾನೆ. ಆಯ್ತು, ಅವನೊಂದು ವರ್ಕ್ ಡನ್ ಸರ್ಟಿಫಿಕೇಟ್ ಕೊಟ್ಟಿದ್ದಾನೆ, ಅದನ್ನಾದ್ರೂ ಒಂದ್ಸತಿ ಸರ್ಟಿಫೈ ಮಾಡಿಸ್ಕೊಂಡು ಬರೋಣ ಅಂತ ನಮ್ಮ ಮಹಾಶಯರು ಇಂಜಿನಿಯರ್ಗಳು ಪ್ರಯತ್ನ ಪಡ್ತಾರ, ಅದೂ ಪ್ರಯತ್ನ ಪಟ್ಟಿಲ್ಲ. ಅವನು ಯಾವುದೋ ದಾಖಲೆ ತಂದು ಅಲ್ಲಿ ಬಿಸಾಕದ, ಅದನ್ನ ಇವ್ರು ಅಕ್ಸೆಪ್ಟ್ ಮಾಡಿದ್ರು, ಮುಂದೆ ಮುಂದುವರಿಸ್ಕೊಂಡು ಹೋದ್ರು. ಅಲ್ಲಿಂದ ಅವನ ಚಾರ್ಟೆಡ್ ಅಕೌಂಟೆಂಟ್ ಬ್ಯಾಲೆನ್ಸ್ ಶೀಟ್ನ ನಾವು ತೆಗೆದುಕೊಂಡ್ವಿ. ಅವ್ನಿಗೆ ಯಾವ ರೀತಿ, ಅವನಿಗೇನು ಬಿಸ್ನೆಸ್ ಇಲ್ಲ ಅಂದ್ರೆ ಯಾವ ರೀತಿ ಅವ್ನು ಇಷ್ಟು ದೊಡ್ಡ ಬ್ಯಾಲೆನ್ಸ್ ಶೀಟ್ ಕೊಡ್ತಾನೆ ಅಂತ ನೋಡಿದ್ರೆ, ಆ ಬ್ಯಾಲೆನ್ಸ್ ಶೀಟಲ್ಲಿ ಒಬ್ಬರು ಸಿ ಎ ಅವರ ಹೆಸರಿದೆ. ನಾನು ಅದನ್ನ ಬಹಿರಂಗವಾಗಿ ಹೇಳಲಿಕ್ಕೆ ಹೋಗಲ್ಲ, ನಿಮಗೆ ಅದರ ದಾಖಲೆಯನ್ನು ಕೊಡ್ತೇನೆ. ಅವರ ಅಡ್ರೆಸ್ ಕೂಡ ಇಲ್ಲ. ಒಬ್ಬ ಸಿ ಎ ಅಡ್ರೆಸ್ ಇಲ್ಲದೆ ಇರುವಂಥ ಬ್ಯಾಲೆನ್ಸ್ ಶೀಟ್, ಅವನ ಒಂದು ರಿಜಿಸ್ಟರ್ಡ್ ಸಿ ಎ ನಂಬರ್ ಇಲ್ಲದೆ ಇರುವಂಥ ಬ್ಯಾಲೆನ್ಸ್ ಶೀಟ್. ಈ ಬ್ಯಾಲೆನ್ಸ್ ಶೀಟ್ನ ಹುಡ್ಕೊಂಡು ಈ ವ್ಯಕ್ತಿ ಯಾರಾದರೂ ಇದ್ದಾರಾ ಅಂತ ನಾವು ಚಾರ್ಟೆಡ್ ಅಕೌಂಟೆಂಟ್ ಒಂದು ಆ ಕಚೇರಿ, ಬೆಂಗಳೂರಿನಲ್ಲಿ ರಿಜಿಸ್ಟರ್ ಆಗುವ ಕಚೇರಿಗೆ ನಾವು ಹೋಗಿ ಕೇಳಿದಾಗ, ಆ ಸಿ ಎ ರಿಟೈರ್ಡ್ ಆಗಿ ಎಷ್ಟೋ ವರ್ಷಗಳ ಕಾಲ ಆಗಿದೆ, ಇವತ್ತು ಬ್ಯಾಲೆನ್ಸ್ ಶೀಟ್ ಬಿಡಿ, ಒಂದು ಸಿಗ್ನೇಚರ್ ಕೂಡ ಆಗದೆ ಇರುವಂಥ ಪರಿಸ್ಥಿತಿಯಲ್ಲಿ ಆ ಸಿ ಎ ತಲುಪಿದ್ದಾರೆ. ಅಂತ ಒಬ್ಬ ನಾಮ ನಿರ್ ಅತ ಪತ ಗೊತ್ತಿಲ್ಲದೆ ಇರುವಂಥ ಸಿ ಎ ಕೈಯಲ್ಲಿ ಬ್ಯಾಲೆನ್ಸ್ ಶೀಟ್ನ ಮಾಡಿಸ್ಕೊಂಡು ಈ ರಿಪೋರ್ಟನ್ನು ಹಾಕಿರ್ತಾರೆ. ಅದಾದ ನಂತರ ಅವರ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟು ಕೂಡ ಕುತೂಹಲದ ವಿಚಾರ. ಈ ವ್ಯಕ್ತಿ ಮೂಲತಃ ಮೂಡುಬಿದ್ರೆ ಅವರು. ಅವರ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್, ಬಹುಶಃ ಇಲ್ಲೂ ಕಾಂಟ್ರಾಕ್ಟರ್ಗಳು ಕೂತಿದ್ದಾರೆ, ಅವರು ರಿಜಿಸ್ಟ್ರೇಷನ್ ಮಾಡಿಸಿದ್ರೆ ಇಲ್ಲಿ ಶಿವಮೊಗ್ಗ ಅಥವಾ ಬೆಂಗಳೂರಿನಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡ್ತಾರೆ. ಆದರೆ ಈ ಮಹಾಶಯ ಎಲ್ಲೋ ದೂರದ ಊರಿನಲ್ಲಿ ಯಾರಿಗೂ ಗೊತ್ತಾಗದೇ ಇರೋ ಥರ ರಿಜಿಸ್ಟ್ರೇಷನ್ ಮಾಡಬೇಕು, ಅದಕ್ಕೆ ಧಾರವಾಡಕ್ಕೆ ಹೋಗಿ ರಿಜಿಸ್ಟ್ರೇಷನ್ನ ಮಾಡ್ತಾರೆ. ಧಾರವಾಡದಲ್ಲಿ ವಿಚಾರಿಸಿದಾಗ ಕೂಡ ಅದ್ರ ಬಗ್ಗೆ ದೊಡ್ಡ ಮಾಹಿತಿ ನಮಗೆ ಲಭ್ಯ ಆಗಲಿಲ್ಲ. ಆ ರಿಜಿಸ್ಟ್ರೇ ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ಧಾರವಾಡದಲ್ಲಾಗಿದೆ, ವರ್ಕ್ ಡನ್ ಇಲ್ಲ, ಸಿ ಎ ರಿಪೋರ್ಟ್ ಇಲ್ಲ, ಯಾವುದು ಇಲ್ಲದ ಒಬ್ಬ ವ್ಯಕ್ತಿಗೆ ಇಲ್ಲಿ ಕೆಲಸಗಳು ಸಿಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಈ ಕೆಲಸಗಳು ಸಿಕ್ಕಿ ಸಿಗೋದು ಎರಡ್ ಸಾವಿರದ ಹದಿನೆಂಟರ ನಂತರ. ನೀವೆಲ್ಲ ನೋಡಿರುವ ಹಾಗೆ ಎರಡ್ ಸಾವಿರದ ಹದಿನೆಂಟರ ನಂತರ ಹೊಸ ಶಾಸಕರು ಇಲ್ಲಿ ಆಯ್ಕೆ ಆದ ನಂತರ ಒಂದಷ್ಟು ಕಾಮಗಾರಿಗಳನ್ನ ಬಿಮಲ್ ಇನ್ಫ್ರಾ ಕಂಪನಿಗೆ ಕೊಡ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಎಷ್ಟು ಎಷ್ಟರ ಮಟ್ಟಿಗೆ ಟೆಂಡರ್ಗಳು ಅವನಿಗೆ ಸಿಗುತ್ತೆ, ಎಷ್ಟರ ಮಟ್ಟಿಗೆ ಇಲ್ಲಿ ಈ ಬೆಳ್ತಂಗಡಿಯಲ್ಲಿ ಕಾಮಗಾರಿಗಳು ಅವನಿಗೆ ಸಿಗುತ್ತೆ ಅಂತ ಹೇಳಿದ್ರೆ, ಅವನು ತನ್ನದೇ ಆದಂಥ ರೆಡಿಮಿಕ್ಸ್ ಪ್ಲಾಂಟನ್ನು ಕೂಡ ಉಜಿರೆಯಲ್ಲಿ ಆರಂಭ ಮಾಡ್ತಾರೆ. ಒಂದು ಕ್ವಾರಿಯನ್ನು ಕೂಡ ಗುತ್ತಿಗೆಗೆ ಪಡೆದುಕೊಳ್ತಾರೆ. ಒಂದು ಮಣ್ಣಿನ ಸ್ಯಾಂಡ್ನ ಇದು ಕೂಡ ಅವನಿಗೆ ಸಪ್ಲೈ ಆಗುವಂಥ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಗಳಾಗುತ್ತೆ. ಆ ಕ್ವಾರಿಗೆ, ಆ ರೆಡಿಮಿಕ್ಸ್ ಪ್ಲಾಂಟ್ಗೆ ತಾವುಗಳೇ ಹೋಗಿ ಅದನ್ನು ವರದಿ ಮಾಡಿದ್ರಿ, ಅದನ್ನ ಮಾನ್ಯ ಶಾಸಕರು ಉದ್ಘಾಟನೆ ಮಾಡಿದ್ರು. ಆ ಕ್ವಾರಿಯನ್ನ, ಆ ರೆಡಿಮಿಕ್ಸ್ ಪ್ಲಾಂಟನ್ನು ತಾವುಗಳು ನೋಡಿದ್ರಿ. ಅದಾದ ನಂತರ ಬೆಳ್ತಂಗಡಿಯಲ್ಲಿ ಏನು ನಮ್ಮ K S R T C ಬಸ್ಗಿಂತ ಜಾಸ್ತಿ ಬಿಮಲ್ನ ಲಾರಿಗಳ ಓಡಾಟ. ಯಾವ ಲಾರಿಲಿ ನೋಡಿದ್ರು ಬಿಮಲ್ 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 ಅಂತ, ಎಷ್ಟು ಕಡೆ ನೋಡಿದ್ರು ಬಿಮಲ್. ನಮ್ಮಲ್ಲಿ ಸಾರ್ವಜನಿಕರು ಓಡಾಡೋ ಲಾರಿಗಳು ಬಸ್ಗಳು ಕಮ್ಮಿ ಆಗಿತ್ತು. ಬಿಮಲ್ನ ಕ ಸಿಮೆಂಟಿನ ಲಾರಿ, ಬಿಮಲ್ನ ಹೊಯ್ಗೆ, ಬಿಮಲ್ನ ಕಬ್ಬಿಣ ಎಲ್ಲ ಬಿಮಲ್ದೇ ಕೆಲಸ. I B ಬಿಮಲ್ಗೆ, ಇದು ಅಣೆಕಟ್ಟುಗಳು ಬಿಮಲ್ಗೆ, ರೋಡ್ ಬಿಮಲ್ಗೆ, ಸಿ ಸಿ ರೋಡ್ ಬಿಮಲ್ಗೆ, ಎಲ್ಲ ಬಿಮಲ್. ಆದ್ರೆ ಇವತ್ತು ಬಿಮಲ್ ಎಲ್ಲಿ ಮಾಯ ಆಗಿದ್ದಾರೆ? ಉಜಿರೆಯ ಆ ಪ್ಲಾಂಟ್ ಯಾಕೆ ಮುಚ್ಚಿದ್ದಾರೆ ಅನ್ನುವುದೇ ನಮ್ಮ ಯಕ್ಷ ಪ್ರಶ್ನೆ. ಯಾಕೆ ಇವತ್ತು ಒಂದೇ ಒಂದು ಗಾಡಿ ಕೂಡ ಇವತ್ತು ಓಡಾಡ್ತಿಲ್ಲ?
ಬಿಮಲ್ನವರು ಏನು ಸಾಮಾನ್ಯನಲ್ಲ, ನಮಗೂ ನನಗೂ ಕೂಡ ಬೆದರಿಕೆ, ಒತ್ತಡ ಎಲ್ಲವನ್ನು ಹಾಕುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಈ ಈ ಈ ಕಾಮಗಾರಿ ಇಲ್ಲಿಗೆ ನಿಲ್ಲಿಲ್ಲ, ಲೋಕಾಯುಕ್ತರಿಗೆ ಕೂಡ ನಾವು ದೂರನ್ನ ಕೊಟ್ಟಿದ್ದೇವೆ. ಲೋಕಾಯುಕ್ತರಿಗೆ ಒತ್ತಡ ಹಾಕುವ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಈಗ ಲೋಕಾಯುಕ್ತಕ್ಕೆ ಕೊಟ್ಟ ದೂರಿಗೆ ನಮಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ನೋಟಿಸ್ ಕೂಡ ನಾವು ಹೋಗಿ ಅದಕ್ಕೆ ಅಪಿಯರ್ ಕೂಡ ಆಗ್ತಾ ಇದ್ದೇವೆ. ಆದ್ರೂ ಕೂಡ ಕರ್ನಾಟಕ ಲೋಕಾಯುಕ್ತ ಸುಮ್ಮನೆ ಕೂತಿಲ್ಲ, ಅಲ್ಲೂ ಕೂಡ ಒತ್ತಡ ಹಾಕುವ ಕೆಲಸವನ್ನ ಮಾಡ್ತಿದ್ದಾರೆ. ಯಾರು ಅದಕ್ಕೆ ಅಲ್ಲಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರಿಗೆ ಜೀವ ಬೆದರಿಕೆ ಕೂಡ ಬರ್ತಾ ಇದೆ. ಇಂಥ ಒಂದು ಪ್ರಸಂಗ ಬೆಳ್ತಂಗಡಿಯಲ್ಲಿ ನಡೀತಾ ಇದೆ. ಸದ್ ನಮ್ಮ ಒಟ್ಟಾರೆಯಾಗಿ ನಮ್ಮ ವಿಚಾರ, ಈ ಟೆಂಡರ್ನಲ್ಲಿ ಎರಡು ಕೋಟಿ ರೂಪಾಯಿ ಹೆಚ್ಚುವರಿ ಹಣವನ್ನ ಕಟ್ಟಡ ಸಂಪೂರ್ಣಗೊಂಡಿದೆ ಅಂತ ಘೋಷಣೆ ಮಾಡಿದ್ದಾರೆ. ಇವತ್ತವರೆಗೂ ಬಾಗಿಲು ಓಪನ್ ಮಾಡಿಲ್ಲ. ಇವತ್ತವರೆಗೂ ಸಾರ್ವಜನಿಕರಿಗಾಗ್ಲಿ ಅಧಿಕಾರಿಗಳಿಗಾಗ್ಲಿ ಯಾರಿಗೂ ಕೂಡ ಅದನ್ನ ಇವತ್ತವರೆಗೂ ಬಿಟ್ಕೊಟ್ಟಿಲ್ಲ. ನೀವು ಉದ್ಘಾಟನೆಗೆ ನೀವು ಹೋಗಿದ್ದೀರಿ, ಇದಾದ ನಂತರವೂ ಕೂಡ ಅದಕ್ಕೆ ಬೀಗ ಜಡಿಯುವಂತ ಕೆಲಸ ಆಗಿದೆ. ಇವತ್ತು ಸಾರ್ವಜನಿಕರ ಸರಿಸುಮಾರು ಏಳು ಕೋಟಿಯಷ್ಟು ದುಡ್ಡು ಅದಕ್ಕೆ ವ್ಯಯ ಆಗಿದ್ರು ಕೂಡ ಇವತ್ತು ಕೂಡ ಸಾರ್ವಜನಿಕ ಉಪಯೋಗಕ್ಕೆ ಅಥವಾ ಅಧಿಕಾರಿಗಳ ಉಪಯೋಗಕ್ಕೆ ಇವತ್ತು ಕೂಡ ಬಿಟ್ಟಿಲ್ಲ. ಗುಪ್ತವಾದ ಮೀಟಿಂಗ್ಗಳು ಇವತ್ತು ಅಲ್ಲಿ ನಡೀತಾ ಇದೆ. ಯಾವ ವಿಚಾರವನ್ನ ಅಧಿಕಾರಿಗಳನ್ನ ಕರೆದು ಆಫೀಸಲ್ಲಿ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಆ ಗುಪ್ತವಾದ ಮೀಟಿಂಗ್ ಎಂಟು ಗಂಟೆ ಒಂಬತ್ತು ಗಂಟೆಗೆ ಇವತ್ತು ಮಾತಾಡ್ತಾ ಇದ್ದೆ. ಇವತ್ತು ಪ್ರತಿ ಕಂಬಗಳು, ಗೋಡೆಗಳು ಈ ಭ್ರಷ್ಟಾಚಾರ ಅನಾಚಾರದ ವಿಚಾರವನ್ನ ಮಾತಾಡ್ತಾ ಇದೆ. ಇನ್ನು ನೂರು ವರ್ಷ ಕಾಲ ಈ ಭ್ರಷ್ಟಾಚಾರದ ಬಗ್ಗೆ ಈ ಕಂಬಗಳು ಮಾತಾಡುತ್ತೆ ಅನ್ನೋ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಕಟ್ಟಡ ಸಂಪೂರ್ಣಗೊಂಡಿದೆ ಅಂತ ಘೋಷಣೆ ಆಗುತ್ತೆ. ಕಟ್ಟಡದ ಹೆಚ್ಚುವರಿ ಕಾಮಗಾರಿ ನಾಮಕಾವಸ್ಥೆ ಟೆಂಡರ್ ಪ್ರಕಟಣೆ ಆಗಿದೆ. ಅದಾದ ನಂತರ ಯಾವುದೋ ಸುಳ್ಳು ರಸೀತಿಗಳನ್ನ ಸೃಷ್ಟಿ ಮಾಡಿ ಸರ್ಕಾರದಿಂದ ಎರಡು ಕೋಟಿ ರೂಪಾಯಿ ಹೆಚ್ಚುವರಿಯನ್ನ ಕಬಳಿಸುವ ಸಂಚನ್ನ ರೂಪಿಸಿದ್ದಾರೆ. ಈ ಎಲ್ಲ ಆರೋಪಗಳ ಪರವಾಗಿ ಇವತ್ತು ಲೋಕಾಯುಕ್ತಕ್ಕೆ ನಾವು ದೂರು ಕೊಟ್ಟಿದ್ದೇವೆ. ಅದು ಸಾಧಾರಣ ಒಂದು ವರ್ಷದಿಂದ ಅದಕ್ಕೆ ತನಿಖೆ ಆಗ್ತಾ ಇದೆ. ಆದರೆ ಲೋಕಾಯುಕ್ತದಲ್ಲಿ ನಮಗೆ ಬಹುಶಃ ಬಹಳ ಒತ್ತಡ ಆಗ್ತಾ ಇದ್ದಾರೆ. ಕೆಲವು ಅಧಿಕಾರಿಗಳು ಒತ್ತಡದಿಂದ ಲೋಕಾಯುಕ್ತದಲ್ಲೂ ಕೂಡ ಈ ಕೇಸನ್ನ ಮುಚ್ಚುವಂತ ಪ್ರಸಂಗ ಬರ್ತಾ ಇದೆ. ಅದರಲ್ಲೂ ಕೂಡ ಒಬ್ರು ಬೆಳ್ತಂಗಡಿಯವರೇ ಒಬ್ರು ಒಬ್ರು ಒಬ್ಬರ ಪಾತ್ರ ಅದರಲ್ಲಿದೆ. ಮುಂದಿನ ದಿನಗಳಲ್ಲಿ ಅವ್ರು ಏನಾದರೂ ಇದಕ್ಕೆ ಒತ್ತಡವನ್ನು ಹಾಕಿದ್ರೆ ಅವರ ಹೆಸರನ್ನ ನಾನು ಸಾರ್ವಜನಿಕವಾಗಿ ಬಹಿರಂಗಪಡಿಸ್ತೇನೆ ಅನ್ನೋ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದರೊಂದಿಗೆ ನಾವು ಈ ಕೇಸನ್ನ ನಾಳೆಯಿಂದ ಇದರಿಂದ ಇದರ ಹಿಂದೆ ಬಿದ್ದು ಸ್ವತಃ ಲೋಕಾಯುಕ್ತರನ್ನ ಭೇಟಿ ಮಾಡಿ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ, ಪಿ ಡಬ್ಲ್ಯೂ ಸಚಿವರನ್ನ ಭೇಟಿ ಮಾಡಿ ಇದರ ಬಗ್ಗೆ ಎಸ್ ಐ ಟಿ ತನಿಖೆ ಆಗಬೇಕು ಅಂತ ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಯಾಕೆ ಎಸ್ ಐ ಟಿ ತನಿಖೆ? ಇದರಲ್ಲಿ ಶಾಸಕರ ಪಾತ್ರ ಇದೆ, ಇದರಲ್ಲಿ ಅಧಿಕಾರಿಗಳ ಪಾತ್ರ ಇದೆ, ಇದರಲ್ಲಿ ಖಾಸಗಿ ಸಂಸ್ಥೆಗಳಿದೆ, ಇದರಲ್ಲಿ ಬೇರೆ ಬೇರೆ ಜಿಲ್ಲೆಯ ಪೊಲೀಸರು ಇದರಲ್ಲಿ ಇನ್ವಾಲ್ವ್ ಆಗಬೇಕಾಗುತ್ತೆ. ಬೇಕಾದ್ರೆ ಬೇಕಾದಷ್ಟು ಡಾಕ್ಯುಮೆಂಟ್ಸ್ ಇದೆ, ಬೇರೆ ಬೇರೆ ಇಲಾಖೆಗಳು ಇದರಲ್ಲಿ ಭಾಗವ ಭಾಗವಹಿಸಬೇಕಾಗುತ್ತೆ. ಹೀಗೆ ಸಮಗ್ರವಾಗಿ ಎಲ್ಲರೂ ಇದರಲ್ಲಿ ತನಿಖೆಯಲ್ಲಿ ಭಾಗವಹಿಸೋದ್ರಿಂದ ಎಸ್ ಐ ಟಿ ತನಿಖೆಗೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಇವತ್ತು ರಾಜ್ಯದಲ್ಲಿ ಬೇರೆ ಬೇರೆ ಭ್ರಷ್ಟಾಚಾರ, ಇವತ್ತು ಪರಶುರಾಮ ಥೀಮ್ ಪಾರ್ಕಲ್ಲಿ ಇಷ್ಟು ದೊಡ್ಡ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿದ್ರೆ ಬೆಳ್ತಂಗಡಿಯಲ್ಲಿ ಅದಕ್ಕಿಂತ ದೊಡ್ಡ ಭ್ರಷ್ಟಾಚಾರ ಆಗಿದೆ. ಇದನ್ನು ಸಾರ್ವಜನಿಕರ ಮುಂದೆ ತಂದು ಇಡುವವರೆಗೂ ನಾವು ಹೋರಾಟವನ್ನು ಮುಂದುವರಿಸ್ತೇವೆ ಅನ್ನೋ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಈಗ ಎಸ್ಟಿಮೇಟ್ ಅನ್ನೋದು ಪೇಮೆಂಟ್ ಎಷ್ಟಾಗಿದೆ?
ಪೇಮೆಂಟ್ ಎಷ್ಟಾಗಿದೆ ಅಂತ ನಾವು ಆರ್ ಟಿ ಐ ಹಾಕಿದ್ರೆ ಆರ್ ಟಿ ಐ ಬರೋದ್ರಲ್ಲೂ ನಮಗೆ ವಿಳಂಬ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಅಧಿಕಾರಿಗಳು ಶಿಫ್ಟ್ ಆಗ್ತಾ ಇದ್ದಾರೆ. ಪಾರ್ಟ್ ಪೇಮೆಂಟ್ ಆಗಿದೆ, ಅದನ್ನ ಸ್ಪೆಸಿಫಿಕ್ ಆಗಿ ನಾವು ಕೇಳಿದ್ರೆ ಆ ಮಾಹಿತಿ ನಮಗೆ ಬರ್ತಾ ಇಲ್ಲ. ಯಾಕಂದ್ರೆ ಅಧಿಕಾರಿಗಳು ನಾನಲ್ಲ ಅವನು, ಅವನಲ್ಲ ಇವನು ಅಂತ ಹೇಳುವಂತ ವಿಚಾರ
ಅದು ಡಾಕ್ಯುಮೆಂಟ್ ಬೆಳ್ತಂಗಡಿ P W D sub division ಇರಲೇಬೇಕಲ್ಲ,
ಇದೆ ಇದೆ ಅದನ್ನ ಈಗ ಆರ್ ಟಿ ಐ ಯಾವುದೇ ಇದನ್ನ ನಮ್ಮ ಹತ್ರ ನಾವು ಒತ್ತಡ ಹಾಕಿ ತೆಗೆದಿರುವಂತ ಮಾಹಿತಿ ಅಲ್ಲ, ಎಲ್ಲ ನಾವು ಆರ್ ಟಿ ಐ ಮುಖ ಮೂಲಕನೇ ತೆಗೆದಿರೋದು.
ಅದನ್ನು ಆರ್ ಟಿ ಐ ಕೇಳಿಲ್ವ ನೀವು?
ಅದನ್ನು ಕೇಳಿದ್ದೀವಿ, ಅದು ಮುಂದಿನ ವಾರ ಬರುತ್ತೆ. ಯಾಕಂದ್ರೆ ಇದು ಇಲ್ಲಿಗೆ ಮುಗಿಯಲ್ಲ, ಇದು ಇಲ್ಲಿಗೆ ಮುಗಿಯಲ್ಲ, ಇನ್ನೊಂದಷ್ಟು ಕಡತಗಳಿದೆ, ಇನ್ನೊಂದಷ್ಟು ವಿಚಾರಗಳನ್ನು ನಾವು ತೆಗಿಬೇಕಾಗಿದೆ. ಆ ಎಲ್ಲ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀವಿ.
ಇದರಲ್ಲಿ ಶಾಸಕರ ಪಾತ್ರ ಎಂತ ಅಂತ ಹೇಳ್ತೀರಿ ನೀವು?
ಇಷ್ಟು ದೊಡ್ಡ ಭ್ರಷ್ಟಾಚಾರ ನಡೆಯುವಾಗ ಕೇವಲ ಅಧಿಕಾರಿಗಳು ಇದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎರಡು ಕೋಟಿ ರೂಪಾಯಿ ಚುನಾವಣೆಯ ಹದಿನೈದು ದಿವಸ ಮುಂಚೆ ಇದನ್ನ ಕಟ್ ಕಾಮಗಾರಿ ಆಗಿರುವಂತ ಒಂದು ಕಟ್ಟಡಕ್ಕೆ ಹೆಚ್ಚುವರಿ ಎರಡು ಕೋಟಿ ರೂಪಾಯಿಯನ್ನ ತಂದು ಎಲ್ಲ ಕೆಲಸ ಆದ್ಮೇಲೆ ಟೆಂಡರ್ ಇದೆಲ್ಲ ಆದ್ಮೇಲೆ ವರ್ಕ್ ಡನ್ ತಗೊಳ್ತಾರೆ ಅಂತ ಹೇಳಿದ್ರೆ ಇದರಲ್ಲಿ ಶಾಸಕರ ಪಾತ್ರ ಅಲ್ಲದೆ ಇನ್ಯಾರ ಪಾತ್ರ ಅಂತ ನೀವು ಹೇಳ್ತೀರಾ ಹೇಳಿ?
ಎರಡು ಸಾವಿರದ ಹದಿನೆಂಟರ ನಂತರ.
ಸರ್, ನಿಮಗೆ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಹೆಸರು ಹೇಳ್ಬೋದು.
ಸಮಯ ಬಂದಾಗ ಎಲ್ಲರ ಹೆಸರನ್ನು ನಾನು ಬಹಿರಂಗಪಡಿಸ್ತೀನಿ. ಯಾಕಂತ ಹೇಳಿದ್ರೆ ಈ ಜೀವ ಬೆದರಿಕೆ, ಗೊಡ್ಡು ಬೆದರಿಕೆಗೆಲ್ಲ ಎದುರೋರಲ್ಲ. ಯಾಕಂದ್ರೆ ಇದನ್ನೆಲ್ಲ ನೋಡಿದ್ದೀವಿ ನಾವು, ಕಾನೂನು ವಕೀಲನಾಗಿದ್ದಾಗಲೂ ಇಂಥ ಕೇಸ್ಗಳನ್ನು ನಾವು ಮಾಡಿದ್ದೀವಿ. ಆದ್ರಿಂದ ಈ ಬೆದರಿಕೆಗೆ ಎದುರಿ ನಮ್ಮ ಸತ್ಯದ ಹೋರಾಟವನ್ನು ನಿಲ್ಲಿಸೋರಲ್ಲ. ಚುನಾವಣೆ ಪೂರ್ವದಲ್ಲಿ ನಾವು ಹೇಳಿದ್ವಿ, ನಾವು ಫಾರ್ಟಿ ಪರ್ಸೆಂಟ್ನ ವಾಸನೆ ಬೆಳ್ತಂಗಡಿಯಲ್ಲಿದೆ, ಫಾರ್ಟಿ ಪರ್ಸೆಂಟ್ನ ಭ್ರಷ್ಟಾಚಾರ ಬೆಳ್ತಂಗಡಿಯಲ್ಲಿ ನಡೀತಿದೆ ಅಂತ ಹೇಳಿದ್ದೇವೆ. ನಾವು ನೀವು ಹೇಳಿದ್ರೆ ಯಾವುದನ್ನು ಬಹಿರಂಗಪಡಿಸಲಿಲ್ಲ ಅಂತ ನೀವು ಒಂದು ದಿವಸ ನಮ್ಮನ್ನು ಕೇಳ್ಬೋದು. ಅದಕ್ಕೆ ಇದನ್ನ ಇವತ್ತು ಬಹಿರಂಗಪಡಿಸ್ತಾ ಇದ್ದೀನಿ. ಇದರಲ್ಲಿ ಫಾರ್ಟಿ ಪರ್ಸೆಂಟ್ ಅಲ್ಲ, ಇದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಭ್ರಷ್ಟಾಚಾರ ಆಗಿದೆ ಅನ್ನೋ ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ನೀವು ಎರಡು ಮಾತಾಡಿದ್ರಿ, ನನಗೆ ಬೆದರಿಕೆ ಹಾಕಿದ್ದಾರೆ, ಹೆಸರು ಬಹಿರಂಗ ಪಡಿಸೋದಿಲ್ಲ ಅಂತ. ಲೋಕಾಯುಕ್ತ ಅಧಿಕಾರಿಗಳಿಗೆ ಒತ್ತಡ ಹೇರ್ತಾರೆ, ಹೆಸರು ಬಹಿರಂಗ ಪಡಿಸೋದಿಲ್ಲ ಅಂತ. ಯಾರು, ಯಾಕೆ, ನೀವು ಯಾಕೆ ಬಹಿರಂಗ ಪಡಿಸೋದಿಲ್ಲ?
ಇದು ಇಲ್ಲಿಗೆ ನಾನು ಈ ಪತ್ರಿಕಾಗೋಷ್ಠಿ ಮಾಡಿ ಇಲ್ಲಿಗೆ ಮುಗಿಸುವಂಥ ವಿಚಾರ ಅಲ್ಲ. ಇದನ್ನ ಹೋರಾಟದ ಮುಖಾಂತರ ಇನ್ನೂ ಮುಂದೆ ತಗೊಳ್ತೀವಿ. ಯಾಕಂತ ಹೇಳಿದ್ರೆ ಎಷ್ಟೇ ಬೆದರಿಕೆ ಹಾಕ್ಲಿ, ಕಾನೂನು ಅಡಿ, ಸಂವಿಧಾನದ ಅಡಿ ನಾವೆಲ್ಲ ಕಾನೂನು ಅಡಿಯಲ್ಲಿ ಹೋರಾಟ ಮಾಡಲೇಬೇಕಾಗುತ್ತೆ. ಆ ಹೋರಾಟದ ಮೇಲೆ ನಂಬಿಕೆ ಇದೆ, ನಮ್ಮ ಸಂವಿಧಾನದ ಮೇಲೆ ನಂಬಿಕೆ ಇದೆ, ನ್ಯಾಯ ನಮಗೆ ಸಿಗುತ್ತೆ ಅನ್ನುವ ಒಂದು ವಿಚಾರ ನಮಗೆ ಗೊತ್ತು. ಅದರ ಆ ಹೋರಾಟವನ್ನು ಮಾಡ್ತೇವೆ. ಬೆದರಿಕೆ ಹಾಕಿದ್ರು ಅದಕ್ಕೆ ಯಾವ ರೀತಿ ಅಪ್ಲಿಕೇಶನ್ಗಳನ್ನು ಹಾಕಿ ಆ ಬೆದರಿಕೆಯನ್ನ ಕಾನೂನು ರೀತಿಯಲ್ಲಿ ನಿಲ್ಲಿಸಬೇಕು ಅಂತ ನಮಗೆ ಗೊತ್ತಿದೆ.
ಬೆದರಿಕೆ ಹಾಕಿರುವುದು ರಾಜಕೀಯ ವ್ಯಕ್ತಿಗಳ ಅಧಿಕಾರಿ ಮಟ್ಟದಿಂದ.
ಅಧಿಕಾರಿ ಮಟ್ಟದಕ್ಕಿಂತ ಜ ಮೇಲಿರುವಂಥವ್ರು, ಕಾನೂನು ಕಾನೂನು ಚೌಕಟ್ಟಿನಲ್ಲಿರುವಂಥವ್ರು, ಸಾಂವಿಧಾನಿಕ ಹುದ್ದೆಯಲ್ಲಿರುವಂಥವ್ರು ಈ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ. ಅದನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯದ ಬಿಜೆಪಿಯ ಪ್ರಮುಖರ ಪಾತ್ರ ಕೂಡ ಇದರಲ್ಲಿದೆ. ಸಮಯ ಬಂದಾಗ ಅದನ್ನ ಬಹಿರಂಗಪಡಿಸ್ತೀನಿ.
ಈ ಬಗ್ಗೆ ಏನಾದ್ರು.
ಇಲ್ಲ, ಯಾವ ದೂರನ್ನು ನಾವು ಕೊಡೋದಕ್ಕೆ ಹೋಗಲ್ಲ. ಯಾಕಂದರೆ ನಮಗೆ ಗನ್ಮ್ಯಾನ್ನ ಅವಶ್ಯಕತೆ ಇಲ್ಲ. ಆದ್ದರಿಂದ ಯಾವ ದೂರನ್ನು ಕೊಡುವ ಕೊಡೋದಕ್ಕೆ ಹೋಗಲ್ಲ ಅಂತ ಎಂಥ ಬೆದರಿಕೆ ಎದುರು ಅದನ್ನು ಕಾನೂನಾತ್ಮಕವಾಗಿ ಎದುರಿಸ್ತೇವೆ.
ಈಗ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಮಂಜೂರಾದ ಕಾಮಗಾರಿಗಳನ್ನು ಬ್ಲಾಕ್ ಮಾಡಿದ್ದಾರೆ ಅಂತ ಈಗ ಒಂದು ಇದು ಮಾಡ್ತಾರೆ, ಅದರ ಬಗ್ಗೆ.
ಈಗ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಮಂಜೂರಾದ ಕಾಮಗಾರಿ ಅಂತ ಇಲ್ಲ, ಈಗ ಸಾಕಷ್ಟು ಕಾಮಗಾರಿ ನಡೀತಾ ಇದೆ. ಬಸ್ ಸ್ಟ್ಯಾಂಡ್ ಕಾಮಗಾರಿ ಯಾವುದೋ ಲೇವಾದೇವಿಯಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇತ್ತು ಅಂತ ಅದನ್ನ ನಿಲ್ಲಿಸಿದ್ರು. ಅದನ್ನ ಕಾಂಗ್ರೆಸ್ ಸರ್ಕಾರ ಬಂದಾಗ ಪ್ರಾರಂಭ ಮಾಡಲಿಕ್ಕೆ ನಾವು ಕೈಗೊಂಡು ಕ್ರಮ ಕೈಗೊಂಡು ಅದೀಗ ಪ್ರಾರಂಭ ಆಗಿದೆ. ಅದೇನಂತ ಅದೇ ರೀತಿ ಕೆಲವು ಕಾಮಗಾರಿಗಳು ನಮ್ಮ ಗೇರುಕಟ್ಟೆ ಭಾಗದಲ್ಲಿರುವಂಥ ಕೆಲವು ಕಾಮಗಾರಿಗಳು, ಕೆಲವು ರಸ್ತೆಗಳು ಇರ್ಬೋದು, ಅಲ್ಲೆಲ್ಲ ಫಾರ್ಟಿ ಪರ್ಸೆಂಟ್ ಇತ್ತು. ಅಲ್ಲೆಲ್ಲ ಈ ರೀತಿಯ ಕಾಮಗಾರಿಗಳು ಎಲ್ಲ ಫಾರ್ಟಿ ಪರ್ಸೆಂಟ್ನ ಕಾಮಗಾರಿ. ಇದನ್ನ ಬಿಲ್ ಬಿಲ್ ಕೊಡೋದಕ್ಕೆ ನಾವು ಪತ್ರವನ್ನು ಬರೆದಿದ್ದೇವೆ, ಇದನ್ನ ಕೊಡಬೇಡಿ ಅಂತ ಹೇಳಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಫಾರ್ಟಿ ಪರ್ಸೆಂಟ್ನ ವಾಸನೆ ಇದೆ, ಫಾರ್ಟಿ ಪರ್ಸೆಂಟ್ನ ಆರೋಪ ಇದೆ. ಇಂಥ ಕಾಮಗಾರಿಗಳನ್ನು ಖಂಡಿತ ನಾವು ನಿಲ್ಲಿಸಿದ್ದೇವೆ. ಆದರೆ ಅಭಿವೃದ್ಧಿಗೆ ಎಲ್ಲೂ ಅಡ್ಡಪಡುವಂಥ ಕೆಲಸವನ್ನು ಮಾಡಿಲ್ಲ. ಯಾರು ಎಲ್ಲಿ ಪ್ರಾಮಾಣಿಕವಾಗಿ ಟೆಂಡರ್ ಹಾಕಿದ್ದಾರೆ, ಕಾಂಟ್ರಾಕ್ಟರ್ಗಳು ಪ್ರಾಮಾಣಿಕವಾಗಿದ್ದಾರೆ, ಅಲ್ಲಿ ಎಲ್ಲದಕ್ಕೂ ಎಲ್ಲೂ ಕೂಡ ನಾವು ತಡೆ ಒಡ್ಡುವಂಥ ಕೆಲಸ ಮಾಡಿಲ್ಲ. ಇವತ್ತು ನೀವು ನೋಡ್ಬೋದು, ಬೆಳ್ತಂಗಡಿಯಲ್ಲಿ ರೆಕ್ಕೆಯಲ್ಲಿ ಒಂದು ದೇವಸ್ಥಾನದ ತಡೆಗೋಡೆ ಉರುಳಿರುವಂಥ ಕೆಲವು ಪ್ರಸಂಗ ಆಗಿದೆ. ಒಂದು ಕೋಟಿ ರೂಪಾಯಿಯ ತಡೆಗೋಡೆ, ಒಂದು ಕೋಟಿ ರೂಪಾಯಿಯ ತಡೆಗೋಡೆ ಒಂದು ಮಳೆಗೂ ಅದು ನಿಲ್ಲಲ್ಲ, ಬೀಳುತ್ತೆ ಅಂತ ಹೇಳಿದ್ರೆ ಯಾವ ರೀತಿಯ ಕಾಮಗಾರಿಯಲ್ಲಿ ನಡೆದಿರಬೇಕು? ಇದು ಫಾರ್ಟಿ ಪರ್ಸೆಂಟ್ ಅಲ್ಲ, ಸಿಕ್ಸ್ಟಿ ಪರ್ಸೆಂಟ್ ಇದರಲ್ಲಿ ದೇವರ ದುಡ್ಡನ್ನು ಲೂಟಿ ಮಾಡುವಂಥ ಕೆಲಸ ಇಲ್ಲಿ ಮಾಡಿದ್ದಾರೆ. ವಸಂತ್ ಬಂಗೇರವರವರು ಮೂವತ್ತು ವರ್ಷ ನಲವತ್ತು ವರ್ಷದ ಹಿಂದೆ ಮಾಡಿದಂಥ ಬ್ರಿಡ್ಜ್ಗಳು ಕೂಡ ಇವತ್ತು ಎಷ್ಟು ಮಳೆ ಬಂದರೂ ಕೂಡ ಗಟ್ಟಿಯಾಗಿ ನಿಂತಿರುವುದನ್ನು ನಾವು ನೋಡಿದ್ದೇವೆ. ಒಂದೆರಡು ವರ್ಷದಲ್ಲಿ ಕಟ್ಟಿರುವಂಥ ಮಾಲಾಡಿ ಬ್ರಿಡ್ಜ್, ಒಂದೆರಡು ವರ್ಷದಲ್ಲಿ ಕಟ್ಟಿರುವಂಥ ರೆಕ್ಕೆದ ತಡೆಗೋಡೆ ಎಲ್ಲ ಈ ರೀತಿ ಕುಸಿತಾ ಇರೋದು ಅಂತ ನೋಡಿದ್ರೆ ಇದರಲ್ಲಿ ಫಾರ್ಟಿ ಪರ್ಸೆಂಟ್ ಅಲ್ಲದೆ ಇನ್ನೇನು ಅಂತ ನಾನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಈಗ ರಕ್ಷಿತ್ ಶಿವರಾಮ್ ಮಳೆ ಸಂದರ್ಭದಲ್ಲಿ ಡ್ರಾಮಾ ಮಾಡ್ತಾರೆ ಅಂತೇಳಿ ಆರೋಪ ಬರ್ತಾ ಇದೆ, ಅದರ ಬಗ್ಗೆ ಏನು ಹೇಳ್ತೀರಿ?
ಗ್ರಾಮ
ಡ್ರಾಮಾ ಡ್ರಾಮಾ ಮಾಡ್ತಾ ಇದ್ದೀರಿ ಅಂತ ಒಂದು ಆರೋಪ ಬರ್ತಾ ಇದೆ ನಿಮ್ಮ ಬಗ್ಗೆ.
ಡ್ರಾಮಾ.
ಡ್ರಾಮಾ ಹಾಂ ಈಗ ಜನರ ಕಷ್ಟಕ್ಕೆ ನಾವು ಹೋಗೋದು, ಅಲ್ಲಿ ಅವರ ಕಷ್ಟಕ್ಕೆ ನಾವು ಸ್ಪಂದಿಸೋದು ಡ್ರಾಮಾ ಅಂತಾದರೆ ಹೌದು, ಡ್ರಾಮಾನೇ ಅಂತ ನೀವು ಅನ್ಕೋಬೋದು. ಯಾಕಂತ ಹೇಳಿದ್ರೆ ಮಳೆನೂ ನೋಡಲಿಲ್ಲ, ಯಾವ ಚಳಿ ಗಾಳಿ ನೋಡಲಿಲ್ಲ. ನಮ್ಮ ಕುಟು ನಮ್ಮ ಕುಟುಂಬದಲ್ಲೂ ಕಷ್ಟಗಳಿದೆ. ನಾನು ಕೂಡ ಬೆಚ್ಚಿಗೆಲ್ಲೋ ಕೂತ್ಕೋಬೋದಾಗಿತ್ತು. ಸಾಧಾರಣ ಇವತ್ತಿಗೆ ಮೂರು ವಾರ ಆಗ್ತಾ ಬಂತು. ನಿರಂತರವಾಗಿ ಬೆಳ್ತಂಗಡಿಯಲ್ಲೇ ಇದ್ದು ನಮಗೂ ಕೂಡ ಬೆಂಗಳೂರಿಂದ ಕರೆ ಬರ್ತಾ ಇದೆ, ಹೋರಾಟಕ್ಕೆ ಬನ್ನಿ ಭಾಗವಹಿಸಿ, ಮೈಸೂರು ಪಾದಯಾತ್ರೆಗೆ ಬನ್ನಿ ಭಾಗವಹಿಸಿ ಅಂತ. ಅವರಿಗೆ ಒಂದು ಪತ್ರನೇ ಬರೆದಿದ್ದೀನಿ, ನಮ್ಮ ಜನ ಕಷ್ಟದಲ್ಲಿದ್ದಾರೆ, ನಾನು ಇಲ್ಲಿ ಇರಬೇಕಾಗುತ್ತೆ, ಅವರ ಜೊತೆ ನಾನು ನಿಲ್ಬೇಕಾಗುತ್ತೆ. ನಾನು ತಗ ತೆಗೆದುಕೊಂಡಿರುವಂಥ ಎಂಬತ್ಮೂರು ಸಾವಿರ ಮತ ಏನಿದೆ, ಆ ಪ್ರತಿಯೊಂದು ಮತದಾರರ ಜವಾಬ್ದಾರಿ ನನ್ನ ಮೇಲಿದೆ, ಅವರ ಋಣ ನನ್ನ ಮೇಲಿದೆ. ಅವರ ಋಣ ತೀರಿಸುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಮೊನ್ನೆ ಪೆರ್ನಾಲೆ ಕೆರೆಯಲ್ಲಿ ಅಷ್ಟು ದೊಡ್ಡ ಅನಾಹುತ ಆಗುವಂಥ ಪ್ರಸಂಗ ಅಲ್ಲಿ ಸಮ ಉದ್ಭವಿಸಿತ್ತು. ಆ ಪ್ರಸಂಗ ಆದಾಗ ಕೂಡ ಅಲ್ಲಿಯೇ ನಿಂತು ಆ ಈಶ್ವರ್ ಮಲ್ಪೆ ಅವರಿಗೆ ಒಂದು ಅವ್ರಿಗೂ ರಿಕ್ವೆಸ್ಟ್ ಮಾಡಿ ಅವ್ರನ್ನ ಕರ್ಕೊಂಬಂದು ಅಲ್ಲಿ ವ್ಯವಸ್ಥೆ ಮಾಡಿ ಆ ನೀರನ್ನು ಬಿಡುವಂಥ ಕೆಲಸವನ್ನು ಮಾಡಿದ್ವಿ. ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ನಮಗೆ ದೂರವಾಣಿ ಕರೆ ಬರ್ತಾ ಇತ್ತು ಅಲ್ಲಿ ನಮ್ಮ ನಾಯಕರುಗಳು ನಾವು ಎಲ್ಲರೂ ಅಲ್ಲಿಗೆ ಹೋಗಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಬಹುಶಃ ಡ್ರಾಮಾ ಮಾಡ್ತಾ ಇರೋದು ನಾವು ಅಂತಾದರೆ ಇದು ಇದೇ ಸರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಕಾರ್ಮಿಕರಿಗೆ ಸಂಬಳ ಆಗದೆ ಇವತ್ತಿಂದ ಅವರು ಕೆಲಸ ಮಾಡುವುದಿಲ್ಲ ಅಂತ ಪ್ರತಿಭಟನೆ ಕೂತಿದ್ದಾರೆ. ಅಂದ್ರೆ ಅದರ ಹಿಂದೇನಂತ ಆ ರಾಷ್ಟ್ರೀಯ ಹೆದ್ದಾರಿಯ ಕಥೆ ಈಗ.
ಮೊದಲನೇ ಡ್ರಾಮಾ ಆರ್ಟಿಸ್ಟು ಬಿಮಲ್ ನಾ ಪ್ರವೀಣ್ ಕುಮಾರ್ ಈಗ ಎಸ್ಕೇಪ್ ಆರ್ಟಿಸ್ಟ್ ಆಗಿದ್ದಾರೆ. ನೆಕ್ಸ್ಟು ಎರಡನೇ ಡ್ರಾಮಾ ಆರ್ಟಿಸ್ಟು ಡಿ ಪಿ ಜೈನ್ ಇಲ್ಲಿಂದ ಎಸ್ಕೇಪ್ ಆಗುವ ಪ್ರಸಂಗ ಮುಂದಿನ ದಿನಗಳಲ್ಲಿ ನೀವು ನೋಡ್ತೀರ. ಈಗಾಗಲೇ ಗಂಟು ಮೂಟೆಯನ್ನು ಕಟ್ಟಿದ್ದಾರೆ. ಇನ್ನು ಕೆಲವೇ ದಿನ ಅಥವಾ ಕೆಲವೇ ಗಂಟೆಗಳಲ್ಲಿ ಬೆಳ್ತಂಗಡಿಯಿಂದ ಪರಾರಿ ಆಗುವಂಥ ಎಲ್ಲ ಸಂಭವ ಸಂಭಾವನೆ ಇದೆ. ಇದರಲ್ಲೂ ಕೂಡ ಮೂರು ಕೋಟಿಯಷ್ಟು ರೂಪಾಯಿಯ ಕಿಕ್ ಬ್ಯಾಕನ್ನು ಪಡೆದುಕೊಂಡಿದ್ದಾರೆ ಅನ್ನುವ ಆರೋಪವನ್ನು ನಾನು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಲ್ಲಿಯ ಚುನಾವಣೆ ಪೂರ್ವದಲ್ಲಿ ಇಲ್ಲಿಯ ಶಾಸಕರು ಮೂರು ಕೋಟಿ ಕಿಕ್ ಬ್ಯಾಕನ್ನು ಈ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯಲ್ಲಿ ಕೂಡ ಪಡೆದುಕೊಂಡಿದ್ದಾರೆ. ಐ ಬಿದು ವಿಚಾರ ಈಗಾಗಲೇ ಹೇಳಿದ್ದೇನೆ. ಆದ್ದರಿಂದ ಅವರಿಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಯಾವ ಇಷ್ಟೆಲ್ಲ ದುಡ್ಡು ಕೊಟ್ಟು ಅವರಿಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ತಾನೇ ಶಾಸಕರು ಒಂದು ಕಡೆ ಹೇಳಿದ್ರು, ಎರಡು ವರ್ಷ ಇದ್ರ ಬಗ್ಗೆ ನೀವು ಮಾತಾಡಬೇಡಿ, ನೀವು ಅಂಗಡಿ ಮುಂಗಟ್ಟುಗಳಲ್ಲೆಲ್ಲ ಕೂತ್ಕೊಂಡು ಈ ಹೈವೇ ಬಗ್ಗೆ ಮಾತಾಡಬೇಡಿ ಅಂತ ಹೇಳಿದ್ದಾರೆ. ಇನ್ನು ಎರಡು ವರ್ಷ ಅಲ್ಲ, ಇನ್ನು ಐದು ವರ್ಷ ಆದರೂ ನಾವು ಮಾತಾಡಬಾರ್ದು ಅನ್ನೋದು ಅವ್ರ ಮನಸ್ಸಿನಲ್ಲಿದೆ. ಅವ್ರು ನಿಮ್ಗೆ ಹೇಳಲಿಲ್ಲ ಅಷ್ಟೇ. ಇನ್ನು ಐದು ವರ್ಷ ಈ ಕಾಮಗಾರಿ ಆಗಲ್ಲ. ಇನ್ನು ಮುಂದೆ ನಾವು ಒಂದು ಹೋರಾಟವನ್ನು ಕೂಡ ಇದಕ್ಕೆ ರೂಪ ರೂಪಿಸಲಿಕ್ಕೆ ಈಗ ಈಗಾಗಲೇ ಚಿಂತನೆಯನ್ನು ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ಸಾರ್ವಜನಿಕರ ಪರಿಸ್ಥಿತಿಯನ್ನು ನೋಡಿದಾಗ ಭಾಳ ನೋವಾಗುತ್ತೆ. ಯಾವ ಶ್ರೀಮಂತರು ಹೇಗೋ ಕಾರು ಕಾರಲ್ಲಿ ಓಡಾಡ್ಬಿಡ್ತಾರೆ, ಆದರೆ ಪಾದಚಾರಿಗಳು, ಸಣ್ಣ ಸಣ್ಣ ಗಾಡಿ, ಆಟೋ ರಿಕ್ಷಾದವರು, ಇವರ ಪರಿಸ್ಥಿತಿ ನೋಡಿದಾಗ ಅದು ಚಿಂತಾಜನಕ ಪರಿಸ್ಥಿತಿಯಾಗಿದೆ. ಮುಂದಿನ ದಿನಗಳಲ್ಲಿ ನಾವು ಒಂದು ಸಾರ್ವಜನಿಕ ಹೋರಾಟ, ಇದೊಂದು ಪಕ್ಷದ ಜವಾಬ್ದಾರಿ ಅಲ್ಲ, ಇದು ಬೆಳ್ತಂಗಡಿಯ ಎಲ್ಲ ಸಾರ್ವಜನಿಕರು ಸೇರಿ ಈ ಹೋರಾಟವನ್ನು ಮಾಡಿ ಮಾಡದೇ ಇದ್ದರೆ ಇನ್ನು ಐದು ವರ್ಷ ಬೆಳ್ತಂಗಡಿಗೆ ರಾಷ್ಟ್ರೀಯ ಹೆದ್ದಾರಿ ಬರಲಿಕ್ಕೆ ಇಲ್ಲ. ಎಷ್ಟೋ ಸಾವುಗಳು ಆಗುವ ಸಂಭಾವನೆ ಕೂಡ ಈ ರಾಷ್ಟ್ರೀಯ ಹೆದ್ದಾರಿಯಿಂದ ಇದೆ. ಇದನ್ನು ತಡೆಗಟ್ಟುವ ಕೆಲಸವನ್ನು ನಿಮ್ಮ ಜೊತೆ ಸೇರಿ ನಾವೆಲ್ಲರೂ ಮಾಡಬೇಕಾಗುತ್ತೆ.
ಧನ್ಯವಾದಗಳು. ಸೂಪರ್ ಬ್ಲಾಸ್ಟ್, ಸೂಪರ್ ಬ್ಲಾಸ್ಟ್, ಭಾರಿ ಶೋಕ. ಸರಿ.
ಬನ್ನಿ ಬನ್ನಿ,
ಇವತ್ತು
ಕುಲ್ಲದೆ ಬನ್ನಿ, ಕುಲ್ಲದೆ ಬನ್ನಿ.
ಪತ್ರಿಕಾಗೋಷ್ಠಿ ಪತ್ರಿಕಾಗೋಷ್ಠಿಗೆ ಬಂದ.